ಅವನ ಆನೆ ತುಣಿದಾಕ್ತು ಅಂತ. ರೈಟ್ ಕೋರೆ ಮೇಲಿತ್ತು, ಲೆಫ್ಟಿಂದು ಕೆಳಗಡೆಗಿತ್ತು. 8 ಕಿಲೋಮೀಟ್ರಿಂದ ಆನೆ ನಡ್ಸ್ಕೊಂಡು ಬರಕ್ಕೆ ಶುರು ಮಾಡಿರು. ಲಾರಿ ಇಲ್ಲ, ಆನೆ ಕರ್ಕ ಬರಕ್ಕೆ ಲಾರಿ ಇಲ್ಲ ಹಾಕೊಂಡಿದ್ದೆ. ನನ್ನನ್ನು ಹಿಂಗೆ ದುರ್ಗುಟ್ಕೊಂಡು ನೋಡೋಕೆ ಶುರು ಮಾಡ್ತಾವೆ. ಬಣ್ಣ ಬಣ್ಣ ಒಂದು ತೆಂಗಿನ ಮರ ಹತ್ತಿ ಎಲ್ಲ ಕೂತಾಯ್ತು. ತಿರುಗಿ ಕೆಳಗೆ ನೋಡ್ತೀನಿ, ನಾನು ಒಬ್ಬನೇ ನಿಂತಿರೋದು. ನಾವು ಹುಡ್ಕೊಂಡು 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 ಸುಮಾರು ತಿಪಟೂರು ಬಾರ್ಡ್ರ್ವರೆಗೂ ಹೋದ್ವು. ಅಲ್ಲೂ ಏನೂ ಗೊತ್ತಾಗ್ಲಿಲ್ಲ. ಬೆಳಿಗ್ಗೆ ಆಮೇಲೆ ವಾಪಸ್ ಕ್ಯಾಂಪಿಗೆ ಬಂದು ಮಲಗಿದ್ದು. ಬೆಳಿಗ್ಗೆ ನ್ಯೂಸ್ ಬಂತು, ಆನೆ ಹಾಸನ ಜಿಲ್ಲೆ ದಾಟಿ ಅರಸೀಕೆರೆ ಬಾರ್ಡರ್ ದಾಟಿ ತಿಪಟೂರಿಗೆ ಸೇರಿದ ಒಂದು ಹಳ್ಳಿಯಲ್ಲಿ ಕೆರೆ ಒಳಗೆ ನಿಂತಿದೆ ಅಂತ. ಈ ಆನೆಗೊಂದು ಚಟ ಇತ್ತು. ಇದಕ್ಕೇನು ಅಂದ್ರೆ ಈ ಆನೆಗೆ ಅಲ್ಲಿ ಕೆರೆಗಳ ನೀರೊಳಗೆ ಹೋಗಿ ನಿಂತ್ಕೊಂಡ್ರೆ ಒಂದೊಂದು ದಿವಸ ಅರ್ಧ ಅರ್ಧ ದಿನ ನೀರೊಳಗೆ ನಿಲ್ತಿತ್ತು. ಅದಕ್ಕೊಂದು ಅದೊಂದು ಅಭ್ಯಾಸ. ಆಮೇಲೆ ಕೆರೆಯಲ್ಲಿ ಸ್ನಾನ ಮಾಡ್ತಾ ಇದೆ ಅಂದರು. ನಾವು ಜೀಪೆಲ್ಲ ತಗೊಂಡು ಅಲ್ಲಿಂದ ಒಂದು 7-8 ಕಿಲೋಮೀಟ್ರ್ ಆಗ್ಬೋದು. ನಾವು ಜೀಪೆಲ್ಲ ತಗೊಂಡು, ನಮ್ಮ ಜೀಪು ನಾವು ತಗೊಂಡು, Forest ಜೀಪ್ ತಗೊಂಡು ಹೋಗಿ ನೋಡಿದರೆ ಆನೆ ಕೆರೆ ಒಳಗಿತ್ತು. ಕೆರೆ ಸೈಡಲ್ಲಿ ಒಂದು ಚಿಕ್ಕ ಕಾಡಂಗಿತ್ತು. ಅಲ್ಲೆಲ್ಲ ಹೋಗಿ ನೋಡಿದ್ದು, ಕೆರೆ ಅಲ್ಲಿ ಅಲ್ಲ ಆನೆ ಇಲ್ಲ, ಕೆರೆ ಒಳಗೂ ಕಾಣಲಿಲ್ಲ. ಕೆರೆ ಒಳಗೆ ಇತ್ತಂತೆ ಬೆಳಿಗ್ಗೆ. ಅಲ್ಲೆಲ್ಲ ಕಾಡೊಳಗೆ ಹೋಗಿ ನೋಡಿದ್ದು, ಅಲ್ಲೆಲ್ಲೂ ಕಾಣಲಿಲ್ಲ ನನಗೆ. ಆಮೇಲೆ ನೋಡ್ತೀವಿ ಆನೆದು ಹೆಜ್ಜೆ ಇತ್ತು. ಅಲ್ಲಿ ಯಾರೋ ಹೊಲ ಉತ್ತಿದ್ದ ಯಾರೋ ಒಬ್ಬ. ಅಲ್ಲಿ ಆನೆದು ಹೆಜ್ಜೆ ನೋಡಿದ್ರೆ ದೊಡ್ಡ ದೊಡ್ಡ ದೈತ್ಯಕಾರದ ಆನೆ ಅನಿಸ್ತು ನಮಗೆ. ಆಮೇಲೆ ನಾನು ನಮ್ಮ ಹುಡುಗರುಗಳು ಆನೆ ಜೊತೆ ಬಂದ ನಮ್ಮ ಏನು ನಾಗರಹೊಳೆ, ಬಂಡೀಪುರ ಆ ಭಾಗದಿಂದ ಬಂದ ಹುಡುಗರು ನಾವೆಲ್ಲ ಅಲ್ಲಿ ನಿಂತಿದ್ದು. ನಮ್ಮ ಅಲ್ಲಿ ಕೆರೆಯಿಂದ ಮೇಲೆ ಕಾಡು, ಕಾಡಿಂದ ಈ ಕಡೆ ಒಂದು ಓಪನ್ ಪ್ಲೇಸು, ಹೊಲ, ಅದ್ರ ಪಕ್ಕ ಒಂದು ಕಾಡು ಪಕ್ಕನೇ ಒಂದು ಹುಣಸೆ ಮರ ಇತ್ತು. ನಾನು ಸುಮ್ಮನೆ ಹುಣಸೆ ಮರ ಹತ್ತನೇನೋ ಅಂತ ಯೋಚನೆ ಮಾಡಿದೆ. ಅದಕ್ಕೇನು ಹತ್ತಕ್ಕಾಗಲ್ಲ ಅನ್ಕೊಂಡು ಸ್ವಲ್ಪ ದೂರ ಹೋಗಿ ನಿಂತಿದ್ದೀವಿ. ಅಷ್ಟೊತ್ತಿಗೆ ಆನೆ ಹುಡುಗರು ಅಂದರು, ಆನೆ ನಮ್ಮ ಇವರು ಹುಡುಗರುಗಳು, ಸಾರ್ ನೋಡಿ ಕಾಡು ಒಂದು ಸ್ವಲ್ಪ ಅಲ್ಲಾಡ್ತಾ ಇದೆ, ಆನೆ ಬರ್ತಾ ಇದೆ ಅಂತ. ನನಗೆ ಎಂಥದ್ದು ಕಾಣಲೇ ಇಲ್ಲ. ಆಮೇಲೆ ಸ್ವಲ್ಪ ಹೊತ್ತಿಗೆ ನಾನು ಎಲ್ಲಿ ಆ ಹುಣಸೆ ಮರದ ಹತ್ರ ನಿಂತಿದ್ದೆ, ಹುಣಸೆ ಮರ ಹತ್ತೋದು ಅಂತ ಏನು ಯೋಚನೆ ಮಾಡಿದ್ದೆ, ಅಲ್ಲೇ ಒಂದು ಇಷ್ಟು ದಪ್ಪ ಕರಿ ತಲೆ ಹೊರಗೆ ಬಂದು ಹೊರಗೆ ಬಂದ್ಬಿಡ್ತು ಕಾಡಿಂದ ಹೊರಗಡೆ. ನನ್ನ ಹತ್ರ ಒಂದು ಒಳ್ಳೆ ಕ್ಯಾಮ್ರಾ ಇತ್ತು, ಒಂದು ನಿಕಾನ್ D80, ಆ ಕಾಲದಲ್ಲಿ ನಂಬರ್ 1 ಅದು. ಟಕ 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 ಅನ್ನೋ ಫೋಟೋ ತೆಗೆದೆ. ಅಷ್ಟವರೆಗೂ ಆ ಮುಖನ ನಮ್ಮ ಯಾರೂ ನೋಡಿರಲಿಲ್ಲ. ಸತ್ತರ್ ನೋಡಿದ್ರೇನ ಅಷ್ಟೇ, ಯಾರು ಬೇರೆ ಯಾರು ಹಳ್ಳಿಯರು ನೋಡಿದ್ರು ಅಲ್ಲಿ ಲುಕ್ ಸುತ್ತಮುತ್ತರು, ಅದು ನಮ್ಮ ಫಾರೆಸ್ಟ್ಗಳು ನೋಡಿರಲಿಲ್ಲ.
ಫೋಟೋ ತೆಗೆದು ಕೂಡಲೇ ಮತ್ತೆ ಒಳಗೋಯ್ತು. ಅಷ್ಟೊತ್ತಿಗೆ ಒಬ್ಬ ಹುಡುಗ ಬಂದ ಅಲ್ಲಿ ಲೋಕಲನು, ಸಾರ್ ಸಾರ್ ಅಂದ. ಏನು ಏನು ಮರ ಏನು, ನನ್ನ ಜೊತೆ ಒಬ್ಬ ಇದ್ದ, ಅವನು ಕಾಣ್ತಾ ಇಲ್ಲ ಸರ್. ಏನು ಎಲ್ಲಿದ್ದ ಸರ್? ಈ ಕಾಡಿಂದ ಆ ಕಡೆ ಅವನು ಆ ಆನೆ ಕೆರೆಯಲ್ಲಿದ್ದಾಗ ಅದನ್ನ ವಿಡಿಯೋ ಮಾಡ್ತಾ ಇದ್ದ. ಆಮೇಲೆ ನಾನು ಈ ಕಡೆ ಓಡಿ ಬಂದ್ಬಿಟ್ಟೆ, ಅವನು ಇಲ್ಲ, ಎಲ್ಲೋದ ಅಂತ ಗೊತ್ತಿಲ್ಲ ಅಂತ. ನನಗೆ ಏನೋ ಒಂದು ಡೌಟ್ ಹೊಡೆಯಕ್ಕೆ ಶುರುವಾಯಿತು, ಹಂಗಾದ್ರೆ ಏನೋ ಒಂದು ಆಗಿದೆ ಮಾರಾಯ ಅಂತ. ಅಷ್ಟೊತ್ತಿಗೆ ಅದಾಗಿ 5 ನಿಮಿಷಕ್ಕೆ ಆನೆ ನಾವು ನಿತ್ತಲ್ಲಿಗೆ ಬರೋಕ್ಕೆ ಶುರು ಮಾಡ್ತು ಅಟ್ಟಿಸ್ಕೊಂಡು. ಅಲ್ಲೊಂದು ತೆಂಗಿನ ತೋಟ, ಅಲ್ಲೊಂದು ದಾರಿ, ಅಲ್ಲಿಂದ ಮುಂದೆ ಅಲ್ಲೊಂದು ಮನೆ, ಮನೆ ಹತ್ರ ನಮ್ಮ Forest ಎಲ್ಲ ಇದ್ರು. ಅಷ್ಟೊತ್ತಿಗೆ ಮತ್ತೊಂದು ಅದ್ರ ಮಧ್ಯದಲ್ಲಿ ಏನಾಯಿತು, ಅಟ್ಟಿಸ್ಕೆ ಬಂತು. ನಮ್ಮ ಏನು ನಮ್ಮ ಆನೆಗಳ ಜೊತೆ ಬಂದಿದ್ರಲ್ಲ ನಮ್ಮ ಇವರು ಕಾಡಿನ ಹುಡುಗರು, ಅವ್ರುಗಳ ಜೊತೆ ಹೋದ್ರೆ ನಾವು ಕಷ್ಟ ಬದುಕೋದು. ಯಾಕೆಂದರೆ ಅವರು ಮರನ ಯಾವ ಸ್ಪೀಡ್ ಹತ್ತಾರೆ ಅಂದರೆ ಮಂಗಗಳಕ್ಕಿಂತ ಸ್ಪೀಡ್ ಹತ್ತಾರೆ. ಪಡ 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 ಒಂದು ತೆಂಗಿನ ಮರ ಹತ್ತಿ ಎಲ್ಲ ಕೂತಾಯ್ತು. ತಿರುಗಿ ಕೆಳಗೆ ನೋಡ್ತೀನಿ, ನಾನು ಒಬ್ಬನೇ ನಿಂತಿರೋದು. ನಾನು ಆದಷ್ಟು ಸ್ಪೀಡ್ ಓಡಿದೆ ಕ್ಯಾಂಪ್ ಹತ್ರಕ್ಕೆ. ಮತ್ತೆ ಆನೆ ವಾಪಸ್ ಹೋಯ್ತು. ಅಷ್ಟೊತ್ತಿಗೆ ಆ ಕಾಡಿಂದ ಆ ಕಡೆ ಎಲ್ಲ ಕಿರ್ಚಾಡೋದು ಕೇಳಿಸೋಕೆ ಶುರುವಾಯಿತು. ಏನು ಅಂತ ಏನು ಏನು ಅನ್ಬೇಕಾದ್ರೆ ಅಲ್ಲೊಂದು ಮೆಸೇಜ್ ಬಂತು. ಒಬ್ಬ ಹುಡುಗ ವಿಡಿಯೋ ಮಾಡ್ತಾ ಇದ್ದ, ಅದು ಆನೆ ಕೆರೆ ಒಳಗಿದ್ದಿದ್ದು ಹತ್ತಿ ಬಂದು ಮೇಲೆ ದಿಡುಕ್ ಬಂದರೂ ವಿಡಿಯೋ ಮಾಡ್ತಲೇ ಇದ್ದ. ಅವನ ಆನೆ ತುಣಿದಾಕ್ತು ಅಂತ. ಅವನು ಯಾರು ಅಂತ ವಿಚಾರಿಸಿದರೆ ಅವನೊಬ್ಬ ರಿಟೈರ್ಡ್ ರೇಂಜರ್ ಮಗ ಅವನು. ಮತ್ತೆ ಆನೆ ಅಲ್ಲಿ ನಿಲ್ಲಿಲ್ಲ, ಮತ್ತೆ ವಾಪಸ್ ಕೆರೆ ಒಳಗೆ ಹೋಯ್ತು ಸ್ನಾನ ಮಾಡೋಕ್ಕೆ. ಅದಕ್ಕೊಂದು ನೀರೊಳಗೆ ಈಜೊಡೆಯೋದು ಒಂದು ಚಟ.
ಹಿಡಿಬೇಕು ಅಂತ ಫಿಕ್ಸ್ ಆಗಿದ್ರ ಅವತ್ತೆ?
ಅಲ್ಲಿ ಮತ್ತೊಂದು ಹೇಳ್ತೀನಿ ವಿಷಯ. ಅಷ್ಟೊತ್ತಿಗೆ ಬರ್ಬೇಕಾದ್ರೆ ಫೋನ್ ಮಾಡಾಗಿತ್ತು, ಆನೆ ಸೈಟ್ ಆಗಿದೆ, ಕಾಡಾನೆ ನಮ್ಮ ಸಾಕಿದ ಆನೆಗಳನ್ನ ತನ್ನಿ ಅಂತ. ಸಾಕಿದ ಆನೆ ತರಕ್ಕೆ ಅಲ್ಲಿ ವ್ಯವಸ್ಥೆಗಳು ಹೇಗೆ ಅಂದರೆ ಸರಿಯಾಗಿರಲಿಲ್ಲ ವ್ಯವಸ್ಥೆ. ಅಲ್ಲಿದ ಒಂದು ಉಸ್ತುವಾರಿ ವಹಿಸ್ಕೊಂಡಿದ್ದ ಮನುಷ್ಯ ಅವನು ಹಾಸನದಲ್ಲೆಲ್ಲ ಇದ್ದು ಹಾಸನ ಫೋನಿಗೂ ಸಿಕ್ಕಲಿಲ್ಲ. ಆಮೇಲೆ ಏನಾಯಿತು ಅಂದರೆ ಅವು ಮೊಬೈಲ್ಗಳು ಇದ್ದು ಬಳಕೆಯಲ್ಲಿದ್ದು. ಆಮೇಲೆ ಏನಾಯಿತು, 8 ಕಿಲೋಮೀಟ್ರಿಂದ ಆನೆ ನಡ್ಸ್ಕೊಂಡು ಬರೋಕ್ಕೆ ಶುರು ಮಾಡಿರು. ಲಾರಿ ಇಲ್ಲ, ಆನೆ ಕರ್ಕೊ ಬರೋಕ್ಕೆ ಲಾರಿಯೇ ಇಲ್ಲ. Abhimanyu ಗಜೇಂದ್ರ.
ಕೃಷ್ಣ ಕೃಷ್ಣ ಏನಾರು ಇತ್ತಾ?
ಇನ್ನೊಂದು ಆನೆ ಯಾವುದಾದ್ರು ನನಗೆ
ಕೃಷ್ಣ.
ಕೃಷ್ಣ ಯಾವ ಇರಲಿಲ್ಲ, ಬಹುಶಃ ಬೇರೆ ಯಾವುದೋ ಒಂದೆರಡು ಆನೆ ಇದ್ದು ನಂಗೆ ಮರ್ತೋಯ್ತು. ಅಂತೂ ಇವೆರಡು ಮೇಯ್ನ್ ಆನೆಗಳು. ಇವೆರಡುಗಳು ನಡ್ಸ್ಕೊಂಡು ಬರ್ತಾ ಇದ್ದಾರೆ 8 ಕಿಲೋಮೀಟ್ರು. ಅದು ಬಯಲುಸೀಮೆಯ ಬಿಸಿಲಲ್ಲಿ ಆನೆನ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಈ ಆನೆ ಕೆರೆ ಒಳಗೆ ಹೋಗ್ತದೆ. ಕೆರೆ ಒಳಗೆ ಹೋಗ್ತಾ ಇರ್ಬೇಕಾದ್ರೆ ನಾನು ಒಂದು ಸ್ವಲ್ಪ ಸೈಡಿಗೆ ಹೋಗಿ ನಿಂತ್ಕೊಂಡು ನೋಡಿದೆ. ನಾನು ಹ್ಯಾಟ್ ಹಾಕ್ಕೊಂಡಿದ್ದೆ, ನನ್ನನ್ನು ಹಿಂಗೆ ದುರ್ಗುಟ್ಕೊಂಡು ನೋಡೋಕೆ ಶುರು ಮಾಡ್ತು. ನನಗೆ ಗೊತ್ತಾಯ್ತು ಇದು ಅಲ್ಲೂ ನನ್ನ ನೋಡಿತ್ತು. ಅಲ್ಲಿ ನಾನು ಫೋಟೋ ತೆಗೆದಾಗ ಆ ಆನೆ ಹೇಗಿದೆ ಅಂತ ಗೊತ್ತಿರಲಿಲ್ಲ ಅಂತ ಹೇಳಿದ್ನಲ್ಲ, ಅದರ ಆನೆದು ರೈಟ್ ಕೋರೆ ಮೇಲಿತ್ತು, ಲೆಫ್ಟಿಂದು ಕೆಳಗಡೆಗಿತ್ತು, ಹೀಗೆ ಹೀಗಿತ್ತು, ಹೀಗೆ ಇಷ್ಟು ಉದ್ದ ಇತ್ತು ಅಷ್ಟೇ,
ಹಾಂ ಹಾಂ. ಅಜ್ಜಯ್ಯ ಥರನಾ ದುಬಾರೆ?
ಹೆಚ್ಚು ಕಡಿಮೆ ಅದೇ ಥರ ಇತ್ತು. ಈ ಆನೆ ಆಮೇಲೆ ಹೇಳ್ತೀನಿ ಇದ್ರ ಹಿಸ್ಟ್ರಿಯ. ಈ ಆನೆ ಈಗಲೂ ಇದೆ, ಈಗಲೂ ಮನುಷ್ಯರು ಸಾಯಿಸ್ತಾ ಉಂಟು. ಅದನ್ನು ಹಿಡ್ದಿಲ್ಲ ಇನ್ನೂ, ಹಿಡಿಯಕ್ಕೆ ಆಗ್ಲೂ ಇಲ್ಲ, ಹಿಡಿಯಕ್ಕೆ ಧೈರ್ಯ ಮಾಡಲಿಲ್ಲ. ಅದಿರಲಿ, ಅದು ಆಮೇಲೆ ಹೇಳ್ತೀನಿ. ಆಮೇಲೆ ಏನಾಯಿತು, ಆನೆ ಬಂದಿಲ್ಲ, ಏನು ಆನೆ ಇದು ಸುತ್ತಾ ಇದೆ, ಎಲ್ಲರನ್ನು ಅಟ್ಸಾಡ್ತಾ ಇದೆ. ಆ ಕಡೆ ಒಬ್ಬ ಮನೆಯಲ್ಲಿ ಗೋಳ ಆಡ್ಕೊಂಡು ಅಳ್ತಾ ಇದ್ದಾರೆ, ಅಲ್ಲಿ ಹೋಗ್ತಾ ಉಂಟು ಆನೆ, ಅಲ್ಲಿಂದ ಕೆರೆಗೆ ಬರ್ತಾ ಉಂಟು, ಈ ಕಡೆ ಬಂದು ಶೋ ಮಾಡೋದು, ನಮ್ಮನ್ನೆಲ್ಲ ಅಟ್ಟಿಸ್ಕೊಂಬರೋದು, ಇದಕ್ಕೊಂಥರ ಆಟ ಆಗಿತ್ತು ಅದು. ಅಷ್ಟವರಿಗೂ ಅದಕ್ಕೆ ಅದು ಇಷ್ಟವರಿಗೂ ಅಷ್ಟವರೆಗೂ ಅದಕ್ಕೆ ಡಾಟ್ ಮಾಡಿರೋದಾಗ್ಲಿ, ಯಾರು ಹೆದರ್ಸಿದ್ದು, ಬೇರೆ ಸಾಕಿದ ಆನೆಗಳು ಬಂದು ಅದ್ರ ಮೇಲೆ ದಾಳಿ ಮಾಡಿಸಿದ್ದಾಗ್ಲಿ, ಹಿಡ್ದಿದ್ದಾಗ ಗೊತ್ತಿಲ್ಲಲ್ಲ. ಮನುಷ್ಯರು ಅಂದರೆ ಅದಕ್ಕೆ ಲೆಕ್ಕಕ್ಕಿಲ್ದಂಗೆ ಆಗಿತ್ತು. ಯಾಕೆಂದ್ರೆ ಈಗ ಆಗಲೇ 11 ಜನ ಸಾಯಿಸಾಗಿತ್ತು. ಅದಾದಮೇಲೆ ಒಂದು 11 ಗಂಟೆ ಹೊತ್ತಿಗೆ ಇದು ಸ್ನಾನ ಎಲ್ಲ ಇದ್ರದ್ದೆಲ್ಲ ಜಲಕ್ರೀಡೆ ಎಲ್ಲ ಮುಗಿದು ಲಾಸ್ಟಿಗೆ ಬೇಜಾರಾಯ್ತೇನ, ಅದು ಬೇರೆ ಜೊತೆಗೆ 11ನೇ ಮನುಷ್ಯನೊಬ್ಬನ್ನ ಸಾಯಿಸಿದ್ದು ಬೇರೆ ಖುಷಿಯಾಗಿತ್ತೇನ. ಅಲ್ಲಿಂದ ಅದ್ರ ಪಕ್ಕ ಒಂದು ಪಾಳು ಬಿದ್ದಿದ್ದು, ಒಂದು ಬಾಳೆ ತೋಟ ಮತ್ತು ತೆಂಗಿನ ತೋಟ ಒಂದು ಪಾಳು ಬಿದ್ದಿದ್ದಿತ್ತು, ಅದರೊಳಗೆ ಹೋಯ್ತು. ಅಷ್ಟೊತ್ತಿಗೆ ನಮ್ಮ ಆನೆಗಳು ಬಂದು, ನಮ್ಮ Abhimanyu ಮತ್ತು ಗಜೇಂದ್ರ ಬಂದು Abhimanyu ಮೇಲೆ ಕುತ್ಕೊಂಡು ಹೊರಟಾಯ್ತು ಇವರು. ಅದು ಹೇಗೆ ಅಂದರೆ ಪಾಳು ಬಿದ್ದಿದ್ದ ಜಾಗ ಆಗಿರೋದ್ರಿಂದ 10-15 ಅಡಿಗೆ ಆನೆ ಕಾಣದೇ ಇಲ್ಲ. ಅಷ್ಟೊತ್ತಿಗೆ ಏನಾಯಿತು, ಅವರಿಗೊಂದು ಬೆಂಗಾವಲು ಅಂತ ಒಬ್ರಿಗೊಂದು ಗನ್ ಮ್ಯಾನ್ ಬೇಕಿತ್ತು. ಅಲ್ಲಿ ಇರೋವೆಲ್ಲ ಬಯಲುಸೀಮೆ ಫಾರೆಸ್ಟ್ಗಳು, ಅವರಿಗೆ ಆನೆ ಸಾಕಿದ ಆನೆ ಹತ್ರಕ್ಕೆ ಬರೋಕ್ಕೆ ಹೆದರಿಕೆ, ಇನ್ನು ಆನೆ ಹತ್ತಿಯಲ್ಲಿ ಹೋಗೋದು ಇಲ್ಲ ಆನೆ ಹಿಂದ್ಗಡೆ ಗನ್ ತಗೊಂಡು ಎಲ್ಲಿ ಹೋಗೋದು. ಅಷ್ಟೊತ್ತಿಗೆ ಯಾರೋ ಒಬ್ಬ